ಅಂದರೆ ಈಗ ನಮಗೆ ಇಲ್ಲಿ ನಮಗೆ ಅಂದರೆ ಹದಿಮೂರು ವರ್ಷದಿಂದ ಈಗ ಸೌಜನ್ಯ ಅತ್ಯಾಚಾರ ಆದ ನಂತರ ಒನ್ ಇಯರ್ ಬಿಟ್ಟು ನಮ್ಮ ಹೆಸರು ಇವರೆಲ್ಲ ಈ ಬುರುಡೆ ಗ್ಯಾಂಗಿನ ಎಲ್ಲ ಸದಸ್ಯರು ಷಡ್ಯಂತರ ಮಾಡಿ ಸೌಜನ್ಯ ತಾಯಿ ತಂದೆ ಮಾವನೆಲ್ಲ ಕರ್ಕೊಂಡೋಗಿ ನಮ್ಮ ಮೇಲೆ ಒಂದು ಖಾಸಗಿ ಚಾನೆಲಲ್ಲಿ ಕೂತ್ಕೊಂಡೆಲ್ಲ ಎಲ್ಲ ಅಪವಾದ ಮಾಡಿದ್ದಾರೆ. ಮತ್ತು ಅದರ ನಂತರ ಸಿ I D ಎಲ್ಲ ಬಂತು, ಸಿ ಬಿ I ಆಯಿತು, ಎಲ್ಲ ತನಿಖೆ ಏನು ತನಿಖೆ ಆದರೂ ಸಿ ಬಿ ಐನವರು ಎಂತ ನಮ್ಮದು ಮ್ಯಾಪಿಂಗ್ ಅದೆಲ್ಲ ಏನು ಮಾಡಿದರೂ ನಮ್ಮನ್ನು ನಂಬುವ ಪರಿಸ್ಥಿತಿಯಲ್ಲಿ ಸಮಾಜ ಇಲ್ಲ. ಈಗ ನೋಡಿದರೆ ಸೌಜನ್ಯ ತಾಯಿನೇ ಸುಪ್ರೀಂ ಕೋರ್ಟಿಗೆ ಹೋಗುವ ಬೇಕಂತ ಒಂದು ಕಾನೂನು ಇದೆ ಅಂತ ಅವರು ಎಲ್ಲ ಎಲ್ಲ ಮಾಧ್ಯಮದಲ್ಲಿ ಹೇಳ್ತಾರೆ. ಆದರೆ ಈಗ ಸೌಜನ್ಯ ತಾಯಿ ಹೋಗಲಿಕ್ಕೆ ತಯಾರಿಲ್ಲ. ಆದರೆ ಈಗ ಒಂದು ವೇಳೆ ಹೋಗದಿದ್ದರೆ ಹೇಗೆ? ಈಗ ನಮ್ಮ ಪರಿಸ್ಥಿತಿ ಈಗ ನನಗೆ ನನ್ನ ಜೀವಮಾನ ಈ ಇರುವವರೆಗೂ ನನಗೆ ಅಪವಾದವೇ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.
ನಾನು ಸತ್ತ ಮೇಲೂ ನನಗೆ ಆ ಅಪವಾದ ತಪ್ಪಿದಲ್ಲ. ಆದ ಕಾರಣ ಒಂದ ಈಗ ಅವರು ಅದಕ್ಕೆ ಸುಪ್ರೀಂ ಕೋರ್ಟಿಗೆ ಹೋಗಬೇಕು. ಯಾ ಹೋಗೋದಿದ್ರೆ ನೋಡಿ, ಈಗ ಒಂದು ವೇಳೆ ಅವರು ಸೌಜನ್ಯ ತಂದೆ ತೀರಿ ಹೋದರು, ಹಾಗೆಯೇ ಈಗ ಸೌಜನ್ಯ ತಾಯಿನೂ ಹೆಚ್ಚು ಕಮ್ಮಿಯಾಗಿ ತೀರಿ ಹೋದರೆ, ಅಥವಾ ಈಗ ಅವರಿಗೆ ಅವ್ರು ಮಾಡಿದ ತಪ್ಪನ್ನು ಅವರಿಗೆ ಒಂಥರ ಮಾನಸಿಕ ಚಿಂತೆಯಾಗಿ ನಾವು ಎಲ್ಲ ತಪ್ಪು ಮಾಡಿದ್ದೇವೆ, ನಾವು ಸುಮ್ಮ ಸುಮ್ಮನೆ ಈಗ ಬೇ ಬೇರೆಯವರ ಮೇಲೆ ಅಪವಾದ ಹಾಕಿದ್ದೇವೆ, ನಮಗೆಲ್ಲ ಬೇರೆಯವರೆಲ್ಲ ಹೇಳಿಕೊಟ್ಟು ಅಂಥರ ಒಂದು ಅವರಿಗೆ ಮಾನಸಿಕ ಹಿಂಸೆಯಾಗಿ ಆತ್ಮಹತ್ಯೆ ಮಾಡಿಕೊಂಡ್ರೆ, ಅಥವಾ ಈಗ ಅವರನ್ನು ಈ ಬುರುಡೆ ಗ್ಯಾಂಗಿನ ಸದಸ್ಯರು ಈ ಸೌಜನ್ಯ ಪ್ರಕರಣ ಹೊರಗೆ ಬರ್ತಾ ಸತ್ಯ ಹೊರಗೆ ಬರ್ತದೆ ಅಂತ ಅವರನ್ನೇನಾದರೂ ಕೊಂದರೆ ಅಂಥ ಟೈಮಲ್ಲಿ ಹಾಗ ಆ ಟೈಮಲ್ಲಿ ಎಂತ ಆಗುತ್ತೆ, ನನ್ನ ನಮ್ಮ ಸಮಸ್ಯೆ ಹಾಗೇ ಉಳಿತದೆ. ಈ ನಮ್ಮ ಸಮಸ್ಯೆಗೆ ಒಂದು ಏನಾದರೂ ಪರಿಹಾರ ಬೇಕಲ್ಲ. ಆದ ಕಾರಣ ನಾನು ಅದಕ್ಕೆ ಏನು ಉಂಟು ಸುಪ್ರೀಂ ಕೋರ್ಟ್ ಹತ್ರ ಅಂದರೆ ಇವರಿಗೆ ರಾಷ್ಟ್ರಪತಿಗೆ, ಮೋದಿಗೆ, ಅದರ ಗೃಹ ಮಂತ್ರಿಗೆ, ಕರ್ನಾಟಕ ಸರ್ಕಾರಕ್ಕೆ ಈ ರೀತಿ ಇದರಲ್ಲಿ ಸೌಜನ್ಯ ತಾಯಿ ಹೋಗದೆ ಹೋಗದಿದ್ದರೆ ಅದಕ್ಕೆ ಏನಾದರೂ ಬೇರೆ ರೂಟಲ್ಲಿ ಏನಾದರೂ ಒಂದು ಕಾನೂನು ಪ್ರಕಾರ ಅದನ್ನು ರಿಓಪನ್ ಮಾಡಿ ಸೌಜನ್ಯನಿಗೂ ನ್ಯಾಯ ಬೇಕು. ಸೌಜನ್ಯನಿಗೆ ನ್ಯಾಯ ಹೇಗಂದರೆ ಸಂತೋಷ್ ರಾವನ್ನು ಅವನಿಗೆ ಸಿ I ಮತ್ತು ಸಿ ಬಿ I ಅವರು ಎರಡು ಮತ್ತು ಬೆಳ್ತಂಗಡಿ ಲೋಕಲ್ ಪೊಲೀಸವರು ಅವನನ್ನು ಆರೋಪಿ ಅಂತ ಎಲ್ಲ ತನಿಖೆ ಮಾಡಿ ಮಾಡಿದ್ದು ಸಹ ಇವರಿಗೆ ಇವರ ಇವರ ಬುರುಡೆ ಗ್ಯಾಂಗಿನ ಸದಸ್ಯರು ಅದಕ್ಕೆ ಬೇಕಾದ ಹಾಗೆ ಕೋರ್ಟ್ ಮುಖಾಂತರ ಪ ಪ ಬೇರೆ ಬೇರೆ ಪ್ರ ಪ್ರಭಾವ ಬೀರಿ ಅದ ಅವನನ್ನು ಹೊರಗಡೆ ಮಾಡಿಸಿ ಪುನಃ ನಮ್ಮ ಮೇಲೆ ಅಪವಾದ ಹಾಕಿದ್ದಾರೆ. ಆದ ಕಾರಣ ಆದ ಕಾರಣ ಸೌಜನ್ಯಲಿಗೂ ನ್ಯಾಯ ಬೇಕು. ಹೇಗೆ ಅಂದರೆ ಸಂತೋಷ್ ರಾವನ್ನು ಈ ಪುನಃ ಇದನ್ನು ತ ಇದಕ್ಕೆ ಏನು ಬೇಕು, ಏನು ಆಗಬೇಕು ಅದನ್ನು ಸಂತೋಷ್ ರಾವ್ ಜೈಲಿಗೆ ಹೋಗುವ ಹಾಗೆ ಮಾಡಿದರೆ, ತಪ್ಪು ಮಾಡಿದ್ದಾನೆ ಅವನು, ಅವನನ್ನು ಹೊರಗಡೆ ಬಿಟ್ಟಿದ್ದಾರೆ. ಈಗ ನಮ್ಮನ್ನು ತಪ್ಪು ಮಾಡಿದವರನ್ನು ಇಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಜನರಿಗೆ, ಸಮಾಜಕ್ಕೆ ಬೇರೆ ಬೇರೆ ನಮ್ಮ ಬಗ್ಗೆ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ತುಂಬಿಸಿ ನಮ್ಮನ್ನು ದಿನ ಸಾಯುವಂಥ ಪರಿಸ್ಥಿತಿ ಮಾಡಿಬಿಟ್ಟಿದ್ದಾರೆ ಸರ್. ನಾವು ಪ್ರತಿ ಸೆಕೆಂಡ್ ಸೆಕೆಂಡಿಗೂ ನಾವು ಸಾಯುವಂಥ ಪರಿಸ್ಥಿತಿ ಮಾಡಿಬಿಟ್ಟಿದ್ದಾರೆ. ಆದ ಕಾರಣ ನಮಗೆ ಒಂದಾ ನಮಗೆ ನ್ಯಾಯ ಬೇಕು, ಮೊದಲು ಸೌಜನ್ಯಗೆ ನ್ಯಾಯ ಬೇಕು, ಅದರ ಒಟ್ಟಿಗೆ ನನಗೂ ನ್ಯಾಯ ಬೇಕು. ಅದು ಕಾನೂನಲ್ಲಿ ಸಾಧ್ಯ ಇಲ್ಲ ಇದ್ದರೆ ನಮಗೆ ಒಂದು ಕೋಟಿ ದಯಮಾನಾದರೂ ನಮಗೆ ಕೊಟ್ಟರೆ ಉತ್ತಮ ಅಂತ ನನ್ನೊಂದು ಇದು ಆಲೋಚನೆ ಇದೆ. ಅದಕ್ಕೆ ಬೇಕಾದಾಗೆ ಅದಕ್ಕೆ ಏನಾದರೂ ಏನು ಕಾನೂನು ಪ್ರಕಾರ ಪರಿ ಬೇಕು ಅದಕ್ಕೆ ಎಲ್ಲ ನಾನು ಅದನ್ನು ತಯಾರು ಮಾಡ್ತಿದ್ದೇನೆ. ನಾನು ಡೆಲ್ಲಿಗೆ ಹೇಗೆ ಹೋಗಬೇಕು ಅದಕ್ಕೆ ಎಲ್ಲ ನನಗೆ ಸ್ವಲ್ಪ ನನಗೆ ಸ್ವಲ್ಪ ಹಿಂದಿ ಎಲ್ಲ ಬರ್ತದೆ, ನನಗೆ ಅದು ಒಂದು ಒಂದು ನನಗೆ ಪ್ಲಸ್ ಪಾಯಿಂಟು. ಅದನ್ನು ನಾನು ಹೇಗಾದರೂ ಮಾಡಿ ಅದಕ್ಕೆ ಬೇಕಾದ ಪರಿಸ್ಥಿತಿ ಅದಕ್ಕೆ ಬೇಕಾದಾಗ ಏನು ಕೆಲಸ ಬೇಕು ಅದನ್ನೆಲ್ಲ ನಾನು ಮಾಡ್ತೇನೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.